ಈ ನೇತ್ರಿಗೆ ಒಂದು ಸ್ವಲ್ಪನೂ ಬುದ್ಧಿನೇ ಇಲ್ಲ. ಹೋಗಿ ಹೋಗಿ ಅವಳಿಗೆ ಬಡ್ಡಿ ಆಸೆಗೆ ದುಡ್ಡು ಕೊಟ್ಟೆವಳಲ್ಲ 20,000ನ. ಹಾಂ, ಅಯ್ಯೋ, ಅದೇನಾದರೂ ಬರಲಿಲ್ಲ ಅಂತಂದ್ರೆ ಇಷ್ಟು ದಿನ ಕಷ್ಟಪಟ್ಟು ದುಡ್ದಿದ್ದು ಅಧ್ವಾನ ಇದ್ದು ಹೋಗುತ್ತಲ್ಲಪ್ಪ. ಅಲ್ಲ, ಒಂದು ಮಾತನ್ನು ಹೇಳಿಲ್ವಲ್ಲ ನಮ್ಗಾದ್ರೂ ಹಿಂಗೆ ಬಡ್ಡಿ ಕೊಡೋನೇನತ್ತೆ ಅಂತಾನ. ಅವಳ ಗಂಡಗಾದ್ರೂ ಹೇಳೇವಳೋ ಇಲ್ವೋ? ಹಾಂ, ಬರ್ಲಿ ಇರು ಗಿರೀಶ, ಹೇಳ್ತೀನಿ ಅವನಿಗೂನು. ಹಾಂ, ಹಿಂಗೆಲ್ಲ ಮಾಡ್ತಾ ಇದ್ದಾಳಲ್ಲ ನಿನ್ನ ಹೆಂಡ್ತಿ ಅಂತಾನೆ. ದುರಾಸೆಳು ನೇತ್ರಿ. ಹ್ಞೂ, ನಮ್ಮ ಸೂಜಿ ಹೆಂಗೋ ಕಷ್ಟಪಟ್ಟು ದುಡ್ದು 20,000 ಕುಡಿಕಿತ್ತು ಇಷ್ಟು ದಿನ, ಈಗ ಅದನ್ನ ಬಡ್ಡಿ ಆಸೆ ಕೊಟ್ಟೆವಳೆ. ಥೂ, ಈ ದುರಾಸೆ ಲೌಡಿಯಿಂದನ ನಮ್ಮ ಮನೆ ಎಲ್ಲ ಹಾಳಾಗೋಗುತ್ತೋ ಅಮ್ಮಂಗಾಗುತ್ತೆ. ಹ್ಞೂ, ನನ್ನ ಮಗ ನಮ್ಮ ಮಗಳು ದುಡಿಯೋದು, ಇವಳು ಇಂಥ ಕೆಲಸ ಮಾಡೋದು, ಮನೆಗೆ ದುಡ್ಡು ಇಕ್ಕೊಂಡು. ಹ್ಞೂ, ಏನೋ ಭಾರಿ ದೊಡ್ಡದಾಗಿ ಇಕ್ಕೆಂತೀನಿ ಅಂತಾನೆ ಎಲ್ಲ ಇಸ್ಕೊಂಡು ಇಸ್ಕೊಂಡು ಇಕ್ಕೊಂಡ್ಲು. ಈಗ ನೋಡು. ಹ್ಞೂ, ದುರಾಸೆಳು. ಅದಕ್ಕೆ ಮತ್ತೀಗ ನಿಧಿ ಹುಡ್ಕಕ್ಕಂತಾನ ನನ್ನೂ ಕರ್ಕೊಂಡೋಗಿ ಆವಿನ ಕೈಲಿ ತಗಲಾಕಿದ್ಲು. ಹ್ಞೂ.
ಅಮ್ಮ, ಅಮ್ಮ, ನೇತ್ರ ಎಲ್ಲಮ್ಮ?
ಎಲ್ಗೋದ್ಲ ನನಗೇನು ಗೊತ್ತು?
ಇದ್ಯಾಕಮ್ಮ ಹಿಂಗಂತೀಯ? ಮನೆಗೆ ಇದೆಯಾ ತಾನೇ? ಹಾಂ, ಎಲ್ಗೋದ್ಲು ಅಂತ ಗೊತ್ತಿಲ್ವೇ ನಿನಗೆ? ಹಾಂ, ಎಲ್ಗೋದ್ಲು ಅಂತ ಕೇಳಿರೆ ನನಗೇನು ಗೊತ್ತು ಅಂತ ಹೇಳ್ತೀಯ? ಮನೆಗೆ ಯಾಕೆ ಇರ್ತೀರ ನೀವೆಲ್ಲನ?
ಮತ್ತಿನ್ನೇನು, ನೀನ್ ಹೆಂಡ್ತಿ ಮನೇನೆ ಮನೇನೆ ಗುಡ್ಸಿ ಗುಂಡ ಅಂತ ಮಾಡಕ್ ಹೊರಟೆವಳಲ್ಲ, ಇನ್ನೇನು ಹೇಳೋಣ ಹೇಳು. ಹಾ, ಸಿಟ್ಟು ಬಂದಿತ್ತು ಅದಕ್ಕೆ ಹಂಗಂದೆ ಬಿಡು. ಹ್ಞೂ, ಕೆಲಸ ಮುಗಿಸ್ಕೊಂಡ್ ಬಂದ ನೀನು, ಬಾ ಕುಕ್ಕ ಬಾ ಇಲ್ಲಿ.
ಯಾಕಮ್ಮ, ಏನು ಮಾಡಿಲ್ಲ ಅವಳು? ಹಾಂ, ಏನು ಮಾಡಿಲ್ಲ ಅಂತದ್ದ? ಯಾಕೆ ಹಿಂಗಾಡ್ತಾ ಇದ್ಯಾ? ಎಲ್ಗೋದ್ಲಿ ಇವಾಗ?
ಎಲ್ಲ ಹೋಗ್ಯಾಳೆ ಹೊರಕ್ಕೆಲ್ಲಾನ. ಹಾ.
ಹೌದಾ, ಸರಿ ಬಿಡು. ಇವಾಗ ಅಂಥದ್ದೇನಾತು ಅಂತ ನಾ ಹೇಳು. ಅದ್ಯಾಕೆ ಹೆಂಗೆ ಸಿಟ್ಟು ಮಾಡ್ಕೊಂಡಿದ್ಯಾ ಅವಳ ಮೇಲೆ? ಹಾಂ, ಏನು ಮಾಡಿಲ್ಲ ಅವಳು?
ಕುಕ್ಕಳು ಹೇಳ್ತೀನಿ ಕುಕ್ಕ, ನಿನ್ ಹೆಂಡ್ತಿ ಏನ್ ಮಾಡಿಳು ಅಂತ ಕೇಳಿರೆ ನೀನು ಮಕ್ಕೋಗಿದ್ಯಾ ಅವಳ. ಹಾ.
ಈಗ ಹೇಳಮ್ಮ, ಅದೇನು ಮಾಡಿದ್ಲು ಅಂತಾನ. ಹಾಂ, ಸುಮ್ಮನೆ ಸುತ್ತಿ ಬತ್ಸಿ ಮಾತಾಡಬೇಡ, ನೇರವಾಗಿ ಅದೇನು ಅಂತ ಹೇಳು. ನಾನು ಈಗಿನ ಕೆಲಸ ಮುಗಿಸ್ಕೊಂಡ್ ಬಂದಿದ್ದೀನಿ, ನಿಂದೊಳ್ಳೆ ತಲೆನೋವು. ಹಾಂ.
ಆಯ್ತಪ್ಪ, ಹೇಳ್ತೀನಿ, ಸಮಾಧಾನ ಮಾಡ್ಕೊ. ಹಾ, ನೇತ್ರನೂ ಸೂಜಿನೂ ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಇಷ್ಟು ದಿನ ದುಡ್ದು ಇಟ್ಕೊಂಡಿದ್ರಲ್ಲ, ಒಂದು 20,000 ರೂಪಾಯಿ ದುಡ್ದು ಎಲ್ಲನ ನೇತ್ರನ ಕೈ ಕೊಟ್ಟೆವಳೆ ಸೂಜಿ. ಅದನ್ನ ನಿನ್ನ ಹೆಂಡತಿ ಏನ್ ಮಾಡ್ಯಾಳ ಗೊತ್ತಾ? ಹಾ.
ಏನು ಮಾಡಿದ್ಲಮ್ಮ?
ಅವಳು ಆಗ ಅವಳು ಇದ್ದಾಳಲ್ಲ, ಮ್ಯಾಗಳು ಮನೆಯವಳು ಅವಳು ಸಾವಿತ್ರಿ, ಅವಳಿಗೆ ಬಡ್ಡಿಗೆ ಅಂತ ಹೇಳಿ 20,000 ರೂಪಾಯಿ ದುಡ್ಡು ಕೊಟ್ಟೆವಳೆ. ಹಾ.
ಆ ಯಮ್ಮಗೆ ಈ ಬಡ್ಡಿಗೆ ದುಡ್ಡು ಕೊಟ್ಟವಳ ನೇತ್ರ? ಅಯ್ಯೋ ದೇವ್ರೇ! ಅಲ್ಲಮ್ಮ, ಈ ವಿಷಯ ನಿನಗೆ ಗೊತ್ತಿಲ್ವಾ?
ನನಗೆಲ್ಲಪ್ಪ ಹೇಳ್ತಾಳೆ, ನಿನಗಾದ್ರೂ ಹೇಳಿರ್ತಾಳೆ ಅನ್ಕೊಂಡಿದ್ದೆ, ಹೇಳಿಲ್ವ ಹಂಗಾರೆ?
ಇಲ್ಲ ಕಣಮ್ಮ, ನನಗೇನು ಗೊತ್ತಿಲ್ಲ ಈ ಬಡ್ಡಿ ವ್ಯವಹಾರ ಅದು ಇದು ಅಂತಾನ. ಎಲ್ಲ ಉಪ್ಪಿನಕಾಯಿ ವ್ಯಾಪಾರ ಮಾಡಿದ್ದೆಲ್ಲ ನಾನೇ ಇಕ್ಕಂತಾ ಇದ್ದೀನಿ. ಸೂಜಿ ಹತ್ರ ಇದ್ರೆ ಅವಳು ಸರಿಯಾಗಿ ಇಕ್ಕಮಲ್ಲ ಅಂತ, ಸರಿ ಆಯ್ತು ಇಟ್ಕೋ, ಜೋಪಾನವಾಗಿ ಇಟ್ಕೋ ಅಂತ ಹೇಳಿ ಹೇಳಿದ್ದೆ. ಆದರೆ ಈ ಥರ ಬಡ್ಡಿಗೆ ದುಡ್ಡು ಕೊಡ್ತಾ ಇದ್ದೀನಿ ಅಂತ ಯಾವತ್ತೂ ಹೇಳಿಲ್ಲ ಅವಳು ನನಗೆ. ಅಯ್ಯೋ ದೇವ್ರಿ! ಅಲ್ಲ, ಬಡ್ಡಿಗೆ ದುಡ್ಡು ಕೊಟ್ಟರೆ ಅಯ್ಯಮ್ಮ ಮೊದಲೇ ಎಲ್ಲರ ತಗೋ ಸಾಲ ಮಾಡ್ಕೊಂತೈತಿ. ಯಾರಾದ್ರೂ ಯಾರ ಹತ್ರಗಾದ್ರೂ ಸಾಲ ಕೊಡ್ತಾರೆ ಅಂತಂದ್ರೆ ಯಾವ್ದು ಬಿಡೋದೇ ಇಲ್ಲ. ಬಡ್ಡಿ ಕೊಡ್ತೀನಿ ಅಂತ ಹೇಳಿ ಆಸೆ ತೋಸೆ ಇಸ್ಕೊಂಡು ಕೊಡೋದೇ ಇಲ್ಲ, ಸತಾಯಿಸುತ್ತೆ. ಎಷ್ಟೋ ಜನ ನಂತಾಗೆ ಹೇಳವ್ರೆ, ಅಯ್ಯಮ್ಮಗೆ ಮಾತ್ರ ದುಡ್ಡು ಕೊಡಬಾರ್ದು ಅಯ್ಯೋ ಅಂತಂದ್ರು ಅಂತಾನ. ಅಯ್ಯೋ, ನೇತ್ರಂಗೆ ಏನಾಯ್ತು? ಅವಳು ಅಯ್ಯಮ್ಮಗೆ ಯಾಕೆ ದುಡ್ಡು ಕೊಡ್ತು?
ಯಾಕೆಂದ್ರೆ ಆ ಗೌರಿ ಏನೋ ಬಂದು ಹೇಳಿಳಂತೆ, ಬಡ್ಡಿ ಕೊಡ್ತಾಳೆ ಕೊಡಮ್ಮ ಅಂತನ, ಅದಕ್ಕೆ ಇವಳು ಬಡ್ಡಿ ಆಸೆಗೆ ಕೊಟ್ಟೆವಳೆ. ಹಾ.
ಹೌದಾ, ಬರ್ಲಿ ಇರು, ಕೇಳ್ತೀನಿ. ಹಾಂ.
ಈಗಿನ ಜನಗಳು ನನ್ನ ನಂಬಕ್ಕಾಗಲ್ಲಮ್ಮ, ಅಂತಾದ್ರಾಗುನು ಈ ಸಾವಿತ್ರಿ ನಂತರ್ನಂತೂ ನಂಬಕ್ಕಾಗಲ್ಲ. ಹಾ.
ಅವರಪ್ಪ ಏನು ಬಡ್ಡಿ ವ್ಯವಹಾರ ಮಾಡಿನೇ ಸಾಹುಕಾರ ಆಗಿರೋದಂತೆ, ಅದಕ್ಕೆ ನಾನು ಸಾಹುಕಾತಿ ಆಗ್ತೀನಿ ಅಂತಾನ ಬಡ್ಡಿಗೆ ದುಡ್ಡು ಕೊಟ್ಟಿದ್ದಾಳೆ. ಹಾ ನೋಡು ಹೆಂಗೈತೆ 7 ವರ್ಷ ಅಂತಾನ. ಅವನಂತೂ ಸಾಹುಕಾರ, ಏನು ಒಬ್ರು ತಿಂದ್ರು ಒಬ್ರು ಕೊಡ್ದಿದ್ರು ನಡೆಯುತ್ತೆ, ನಮ್ದಂಗ ಆಗುತ್ತೇನಪ್ಪ? ಹಾ ಕಾಸು ಬಟ್ಟು ಕುಡಿಕಿ ಜೀವನ ಮಾಡಾರ್ ನಾವು.
ನೇತ್ರ, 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 ನಿಂತ್ಕೋ ನೇತ್ರ.
ರೀ, ಯಾವಾಗ ಬಂದ್ರಿ? ಅಯ್ಯೋ, ನಾನು ನಿಮ್ಮನ್ನ ನೋಡ್ಲೇ ಇಲ್ಲ ನೋಡು. ಅಯ್ಯೋ, ಏನೋ ಅರ್ಜೆಂಟು ಸಾರು ಮಾಡ್ಬೇಕು ಅಂತ ಹೇಳಿ ಸುಮ್ಮನೆ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಯಾವಾಗ ಬಂದ್ರಿ? ಟೀ ಕೊಡ್ಲಾ ಅಥವಾ ನೀರು ಕುಡಿತೀರಾ?
ಟೀನು ಬೇಡ, ನೀರು ಬೇಡ, ಏನು ಬೇಡ. ಅಲ್ವೇ, ನೀನು ಆ ಸಾವಿತ್ರಕ್ಕೋಗೇನೋ ಬಡ್ಡಿಗೆ ದುಡ್ಡು ಕೊಟ್ಟಿದ್ಯಂತಲ್ಲ, 20,000 ರೂಪಾಯಿ ದುಡ್ಡ. ಹಾಂ, ಯಾರನ್ನ ಕೇಳಿಕೊಟ್ಟೆ?
ಓ, ನಿಮ್ಮಮ್ಮ ಯಾಲೆ ನಿನ್ ಕೆಲಸದಿಂದ ಬತ್ತಿದಂಗೆನೆ ಚಾಡಿ ಹೇಳ್ಬಿಡ್ತಾ ನನ್ನ ಮ್ಯಾಲೆ. ಗೊತ್ತಿತ್ತು ನನಗೆ, ನೀನ್ ಬತ್ತಿದಂಗೆನೆ ಇವತ್ತೇ ಏನಾನ ಒಂದು ಹೇಳಿರುತ್ತೆ ಅಂತಾನ. ಹಾ ನಾನೇನು ಹೇಳಿದ್ದೀನಿ, ಇರೋದೇ ಹೇಳಿದ್ದೀನಿ, ಏನು ಇಲ್ಲದ್ದೇನು ಹೇಳಿಲ್ಲ. ಹಾ ಹುಟ್ಟಿಸ್ಕೊಂಡೇನು.
ನೇತ್ರ, ಅಲ್ಲ, ನೀನು ಯಾರನ್ನು ಕೇಳಿ ದುಡ್ಡು ಕೊಟ್ಟೆ ನೀನು ಅವಕ್ಕಾಗೆ ಬಡ್ಡಿಗೆ? ಹಾಂ, ನನಗೇನಾದ್ರೂ ಒಂದು ಮಾತು ಹೇಳ್ದ ಅಥವಾ ಅಮ್ಮಿಗಾದ್ರೂ ಹೇಳ್ದ ಅಥವಾ ಸೂಜಿಗಾದ್ರೂ ಹೇಳಿದ್ದ? ಹಾಂ, ನಿನ್ನ ಪಾಡಿಗೆ ನೀನು ದುಡ್ಡು ಇಕ್ಕೊಂಡಿದ್ದೀನಿ ಅಂತ ಹೇಳಿ ಸಿಕ್ಕಿದಾರಿಗೆ ಬಡ್ಡಿ ಕೊಡ್ತಾರೆ ಅಂತಾನ ಕೊಟ್ಬಿಟ್ರೆ?
ಅಯ್ಯೋ ರೀ, ನಿಮ್ಮಮ್ಮ ಹೇಳುತ್ತೆ ಅಂತನ ನೀವು ಸಿಟ್ ಮಾಡ್ಕೋಬೇಡ್ರಿ. ನಾನೇನೇನು ಸುಮ್ನೇನೇನು ದುಡ್ಡೇನು ಕಳೆಯಕ್ಕೇನು ಕೊಟ್ಟಿಲ್ಲ ಅವ್ರಿಗೆ, ಬಡ್ಡಿ ಕೊಡ್ತಾರೆ. ಹಾ ತಿಂಗಳ ತಿಂಗಳ ನಾ ತಂದು ಕೊಟ್ಬಿಡ್ತೀನಿ ಅಂತನ ಸಾವಿತ್ರಮ್ಮ ಹೇಳೈತಿ, ಅದಕ್ಕೆ ಕೊಟ್ಟಿರೋದಷ್ಟೇನಿ. ಹಾ ನೀವ್ ಯಾಕೆ ಹಿಂಗಾಡ್ತಾ ಇದ್ದೀರಾ? ಏ ಏನೋ ಮನೇನೆ ಏನು ಮಾರ್ಬಿಟ್ಟು ನೀನು ಅಮ್ಮಂಗಾಡ್ತಾರ ಹಂಗೇನು?
ಏಯ್ ನೇತ್ರ, ಏನು ಮಾತಾಡ್ತಾ ಇದ್ಯಾ? ಅಲ್ಲ, ನನ್ನಾದ್ರೂ ಕೇಳಬೇಕು ತಾನೇ? ಸುಮ್ಮನೆ ನಿನ್ನ ಪಾಡಿಗೆ ನೀನು ಕೊಟ್ಬಿಟ್ರೆ ಅವ ಕಾಯಮ್ಮ ಎಷ್ಟು ಜನ ತಗ ಸಾಲ ಮಾಡ್ಕೊಂಡೈತೆ ಅಂತ ನಿನಗೇನು ಗೊತ್ತು? ಹಾಂ,
ಯಾರ ತಗಾದ್ರೂ ಸಾಲ ಮಾಡ್ಕೊಂಬ್ಲಿ ಹೇಳು, ನಮ್ಗೇನಾಗ್ಬೇಕಾಗಿತ್ತೆ? ನಮಗೇನು ಬಡ್ಡಿ ಕೊಡ್ಬೇಕು ಅಷ್ಟೇ ತಿಂಗಳ ತಿಂಗಳನ. ಹಾ ನಮಗೆ ಬೇಕಾದಾಗ ಅಸ್ಲುನು ತಂದು ಕೊಡ್ತೀನಿ ಅಂತ ಹೇಳೈತವ ಈ ಅಮ್ಮ ಸಾವಿತ್ರಮ್ಮ. ಹಾ ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ನಾನೆಲ್ಲ ದುಡ್ಡ ವಸೂಲಿ ಮಾಡ್ತೀನಿ, ಬಡ್ಡಿನೂ ವಸೂಲಿ ಮಾಡ್ತೀನಿ, ನಾನೇನ್ ತಿಂಬಲ್ಲ ದುಡ್ಡ. ನನ್ನ ಮಗಳು ಕಷ್ಟಪಟ್ಟು ಉಪ್ಪಿನಕಾಯಿ ವ್ಯಾಪಾರ ಮಾಡಿ ದುಡ್ದಿರೋ ದುಡ್ಡು ಕಣಿ, ನೀನೇನು ಕಷ್ಟಪಟ್ಟಿಲ್ಲ, ಸುಮ್ಮನೆ ನೀನು ಹೋಗೋದಷ್ಟೇ ಜೊತೆಗೆ. ನೀನೇನು ಏನು ಅಲ್ಲಿ ಕೆಲಸ ಮಾಡಂಗಿಲ್ಲ, ಏನೂ ಇಲ್ಲ, ಬರೇ ನಿನ್ನ ಮಾತೊಂಬದು ನನಗೂ ಗೊತ್ತೈತಿ. ನನ್ನ ಮಗಳು ದುಡ್ದಿರೋ ದುಡ್ಡ ಇವಳು ಯಜಮಾನಿಕೆ ಮಾಡಕ್ ಹೋಗ್ತಾಳೆ, ಬಡ್ಡಿ ಕೊಡ್ತೀನಿ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತಾನೆ. ಅವಳೇನಾದ್ರೂ ಎತ್ತಾಕಿದ್ರೆ ಏನೇ ಮಾಡ್ತೀಯಾ? ಕಷ್ಟಪಟ್ಟಿರೋ ದುಡ್ಡು ಅನ್ಯಾಯವಾಗಿ ಅಧ್ವಾನ್ ಎದ್ದೋಗಲ್ವೇನೆ? ಅಯ್ಯೋ ಅಯ್ಯೋ ಅಯ್ಯೋ, ನಾನು ಕೆಲಸ ಮಾಡಿದೀನಿ ಕಣತ್ತೆ. ಅವಳು ಸರಿ ಸಮನಾಗೇನಿ, ಸೂಜಿನೂ ನಾನು ಇಬ್ರು ಸೇರ್ಕೊಂಡೇನೆ ಮತ್ತೀಗ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದ್ದು. ಇಬ್ರು ಸರಿ ಸಮನಾಗೆ ಕೆಲಸ ಮಾಡಿ, ಹಾ ಬಿಸ್ಲಾಗು ಎಲ್ಲಾನು ತಿರ್ಗಾಡಿ ಎಲ್ಲಾನ ನಾವು ವ್ಯಾಪಾರ ಮಾಡಿರೋದು. ಹಾ ನಿನ್ಗೇನ್ ಗೊತ್ತೈತಿ? ಅದೆಲ್ಲ ಬೇಡ, ಇವಾಗ 20,000 ದುಡ್ಡ ಇಸ್ಕಂಬ ಅಷ್ಟೇನೆ. ಹಾ ಬಡ್ಡಿನೂ ಬೇಡ, ಎಂಥದ್ದು ಬೇಡ. ಅಯ್ಯೋ, ಇನ್ನು ಮೊನ್ನೆ ಇನ್ನು ಕೊಟ್ಟಿದ್ದೀನಿ, ಒಂದು ವಾರ ಆಗೈತೇನೋ ಕೊಟ್ಟು ಅಷ್ಟೇನೆ. ಈಗ ಅಲ್ಲೇ ಇಸ್ಕಂಬ ಅಂತಂದ್ರೆ ಎಲ್ಲಿಂದ ತಂದು ಕೊಡ್ತಾರೆ? ಅವ್ರೇನೋ ಕಷ್ಟಕ್ಕೆ ಇಸ್ಕೊಂಡಿದ್ದಾರೆ, ಈಗ ಕೊಡ್ರಿ ಅಂತಂದ್ರೆ ಕೊಡ್ತಾರೆ. ಏನಾದ್ರೂ ಯಾವ್ದಾದ್ರು ದುಡ್ಡಾದಾಗ ಕೊಡ್ತೀನಿ ಅಂತ ಹೇಳೈತಿ, ಯಾವಾಗ ಇಸ್ಕೊಂಬಂದ್ ಕೊಡ್ತೀನಿ. ನೀನ್ ಯಾಕೆ ಹಂಗಾಡ್ತಾ ಇದ್ಯಾ? ಹಾ ಅಲ್ಲ, ಮೇಲೆ ನೀನು ಈ ದುಡ್ಡು ಇಕ್ಕೆಮಕ್ ಹೋಗ್ಬೇಡ. ಉಪ್ಪಿನಕಾಯ್ದಾಗ್ಲಿ ಎಲ್ಲಾದ್ರೂ ಆಗ್ಲಿ ಅವಳು ನನ್ನ ಕೈಗೆ ತಂದು ಕೊಡ್ರಿ ಅಷ್ಟೇನೆ. ಸೂಜಿನೂ ನೀನು ಯಾರು ಇಕ್ಕೆಮಕ್ ಹೋಗ್ಬೇಡ್ರಿ, ನಾನು ಇಕ್ಕೆಂತೀನಿ. ಆಹಾಹಾ, ನಾವು ದುಡ್ದಿರೋ ದುಡ್ಡ ನೀನು ಇಕ್ಕೆಂತಿ ಅಂತಿ. ಏನು ಬೇಡ, ನೀನು ಇಕ್ಕೆಮಂಗಿದ್ರೆ ನಾನು ಉಪ್ಪಿನಕಾಯಿ ಮಾಡಕ್ ಹೋಗೋದೇ ಇಲ್ಲ. ಸೂಜಿ ಒಬ್ಳೆ ಮಾಡ್ಕೊಂಬ್ಲೇಳು, ನೀನು ಸೂಜಿನೂ ಮಾಡ್ಕೇಳ್ರಿ. ನಾನು ಏನಾದ್ರೂ ಬೇರೆ ಮಾಡ್ಕೊಂತೀನಿ, ಏನಾನ ಬೇರೆ ಕೆಲಸ ಮಾಡ್ತೀನಿ. ಹಾ, ನೀನು ಇಕ್ಕೆಮಕ್ಕೆ ನಾನು ಯಾಕೆ ಕಷ್ಟಪಟ್ಟು ಕೆಲಸ ಮಾಡಬೇಕು? ಇವತ್ತಿಗೆ ಇದ್ಯಾಕೆ ಹಿಂಗ ಆಡ್ತಾ ಇದ್ದೀರಾ? ಹಾ, ಅಯ್ಯೋ ಅಮ್ಮ ಏನು ಇಕ್ಕೆಂತೈತಿ ಬಿಡ್ರಿ. ನಿಮ್ ಕೈ ಕೊಟ್ರೆ ನೀವು ಸುಮ್ಮನಿರೋದಿಲ್ಲ, ಬಡ್ಡಿ ಕೊಡ್ತೀರಾ. ಅದಕ್ಕೆ ಮತ್ತೀಗ ಅಮ್ಮ ಹೆಂಗ್ ಹೇಳ್ತಾ ಇರೋದು, ನೀವೇನಾದ್ರು ಹುಷಾರಾಗಿ ಇಕ್ಕಂತೀರಾ ಅಂತ ಹೇಳಿ ನಿಮ್ ಕೈ ಕೊಟ್ರೆ ನೀವು ನೋಡ್ರಿ ಆ ಸಾವಿತ್ರಕ್ಕೆ ಕೊಟ್ಟಿರೋದ ದುಡ್ಡ. ಬೇಡ ಬಿಡೆ ಸೂಜಿ, ಅವಳು ಬೇಡವೇ ಬೇಡ. ನಾನು ನೀನು ಇನ್ನೊಬ್ರನ್ನ ಯಾರನ್ನಾದ್ರೂ ಜೊತೆ ಕರ್ಕೊಂಡು ಉಪ್ಪಿನಕಾಯಿನ ಮಾಡಿ ವ್ಯಾಪಾರ ಮಾಡೋಣ. ಇಷ್ಟು ದಿನ ಹೆಂಗ್ ಮಾಡ್ಕೊಂಡು ಹೋಗ್ತಿದ್ವೋ ಹಂಗೆ ಮಾಡೋಣ. ಅವಳಿಗೆ ಏನಾದ್ರೂ ಮಾಡ್ಕೊಂಬಿ, ಅವಳ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅವಳಿಗೆ ದುರಾಸೆ ಇದೆ, ಜಲ್ದಿ ಶ್ರೀಮಂತರಾಗ್ಬಿಡ್ಬೇಕು, ಅವ್ರ ಅಪ್ಪ ಇರಂಗೆ ಸಾಹುಕಾತಿ ಅನ್ನಿಸ್ಕೋಬೇಕು ಅಂತಾನ ಅವಳಿಗೆ ಆಸೆ. ಅದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾಳೆ. ಹಿಂಗೆಲ್ಲ ಮಾಡಿರಿ ಅಷ್ಟೇನೆ. ಅದ್ರಾಗೆ ಈಗ ದುಡ್ದಿರೋದನ್ನು ನಮ್ಮ ತಗೆ ಉಳಿಯಲ್ಲ, ಅದನ್ನು ಅದನ್ನು ಎಲ್ಲ ಕಳ್ಕೋಬೇಕಾಗುತ್ತೆ. ಈಗ ಶೆಡ್ ಬೇರೆ ಹಾಕಿ ಅದಕ್ಕಷ್ಟು ಖರ್ಚು ಮಾಡಿದೀವಿ. ಈಗೇನಾದ್ರೂ ಲಾಸ್ ಆದ್ರೆ ಏನೂ ಇಲ್ಲ, ಆಮೇಲೆ ಬಾಯಿ ಬಡ್ಕೋಬೇಕಾಗುತ್ತೆ ನಾವೆಲ್ಲರೂ. ಹಾ, ಇವಳು ಮಾತು ಕೇಳಿರಿ, ಅವಳೇನು ಬೇಡ ಬಿಡು, ಅವಳು ಏನೋ ಮಾಡ್ಕೊಂತಾಳಂತೆ ಮಾಡ್ಕೊಂಬ್ಲಿ. ಅತ್ತೆ, ನಾನಿರೋದಕ್ಕೇನೆ ಉಪ್ಪಿನಕಾಯಿ ವ್ಯಾಪಾರ ಇಷ್ಟು ಚೆನ್ನಾಗಿ ಆಗ್ತಾ ಇರೋದು. ಹಾ, ನಾನೇ ಇಲ್ಲ ಅಂತಂದ್ರೆ ನೀವು ಅದು ಹೆಂಗ್ ಉಪ್ಪಿನಕಾಯಿ ಮಾಡ್ತೀರೋ? ಹಾ, ಆಯ್ತು, ನಾನು ಇನ್ಮೇಲೆ ಉಪ್ಪಿನಕಾಯಿ ಮಾಡೋಕ್ಕೂ ಬರಲ್ಲ, ವ್ಯಾಪಾರ ಮಾಡೋಕ್ಕೂ ಬರಲ್ಲ, ಎಲ್ಲ ನೀವೇ ಮಾಡಿ ನೋಡೋಣ. ಹಾ, ಆಗುತ್ತೋ ಇಲ್ವೋ ಅಂತ ಅವಾಗ ಗೊತ್ತಾಗುತ್ತೆ. ಹಾ, ಇದೇನಕ್ಕೆ ಹಿಂಗ್ ಹೇಳ್ತಾ ಇದ್ದೀರಾ? ಹಾ, ನೀವಿಲ್ಲ ಅಂತಂದ್ರೆ ವ್ಯಾಪಾರ ಮಾಡಕ್ಕಾಗಲ್ಲ ಅಂತನಾ? ಮಾಡಿ ತೋರಿಸ್ತೀವಿ, ನೋಡ್ತಾ ಇರಿ. ಇಷ್ಟ ದಿನ ನೀವು ಏನೋ ಜೊತೆಗಿರ್ಲಿ, ದೊಡ್ಡವರಲ್ವಾ, ಒಂದಿಷ್ಟು ಅನುಭವ ಜಾಸ್ತಿ ಅಂತನ ನಿಮ್ಮನ್ನು ಜೊತೆಗೆ ಹಾಕೊಂಡು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ದೆ. ಈಗ ನೀವೇ ಅಡಿಕೆ ನೀವೇನೆ ಬರಲ್ಲ ಅಂತಂದ್ರೆ ನಾನು ಉಪ್ಪಿನಕಾಯ ಮಾಡಿ ವ್ಯಾಪಾರ ಮಾಡಿ ಲಾಭ ಗಳಿಸಿ ತೋರಿಸ್ತೀನಿ, ನೋಡ್ತಾ ಇರ್ರಿ. ಹಾ, ನಿಮ್ಮಿಂದನೇನೆ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗ್ ಆಗ್ತೈತಿ ಅಂತ ಅನ್ಕಮಕ್ ಹೋಗ್ಬೇಡ್ರಿ. ಅದೇನೋ ಹೇಳ್ತಾರಲ್ಲ, ಹಾ, ಗಾದೆನೋ ನೆನಪಾಗ್ತಿಲ್ಲ, ಅದು ಯಾವ ಗಾದೆನೋ. ಅದೇನೋ ಅಜ್ಜಿ, ಅಜ್ಜಿ ತನ್ನ ಕೋಳಿಯಿಂದನೇ ಬೆಳಕರಿತೈತೆ ಅಂತನ ಹೇಳ್ತಿತ್ತಂತಲ್ಲ, ಹಂಗಾಯ್ತು. ನಿಮ್ಮಿಂದನೇ ಉಪ್ಪಿನಕಾಯಿ ವ್ಯಾಪಾರ ಮಾಡೋದು ಅಂತನ ನೀವು ಹಂಗೆ ಹೇಳ್ತಾ ಇದ್ದೀರ ಅಜ್ಜಿ ಹೇಳ್ದಂಗೆ. ಹಾ, ಯಾರಿಂದನೂ ಯಾರು ಇಲ್ಲ, ಕಷ್ಟಪಟ್ಟು ಮಾಡಿರೇನೆ ಎಲ್ಲ ಆಗೋದು. ಆಯ್ತು ಕಣೆ ಸೂಜಿ, ವ್ಯಾಪಾರನ ಮಾಡು, ಗೊತ್ತಾಗುತ್ತೆ ಎಷ್ಟು ಕಷ್ಟ ಐತೆ ಅಂತನ ನಿನಗೆ ಗೊತ್ತಾಗುತ್ತೆ. ಇಷ್ಟು ದಿನ ನಾನಿದ್ದಿದ್ದಕ್ಕೆ ನಿನಗೇನು ಗೊತ್ತಾಗ್ತಾ ಇರ್ಲಿಲ್ಲ ಎಷ್ಟು ಕಷ್ಟ ಐತೆ ಏನು ಎತ್ತ ಅಂತ. ಇನ್ಮೇಲೆ ಗೊತ್ತಾಗುತ್ತೆ. ಏನೋ ನಾನು ಈ ಮನೆನ ಉದ್ಧಾರ ಮಾಡೋಣ ಅಂತ ಯೋಚನೆ ಮಾಡಿದೆ, ನೀವು ಬೇಡ ಅಂತೀರಾ. ಬಿಡ್ರಿ, ನನಗೇನಾಗ್ಬೇಕಾಗೈತಿ. ಹಾ,
ನೇತ್ರ, ನೇತ್ರ, ಇಷ್ಟಕ್ಕೆ ಸಿಟ್ಟು ಮಾಡ್ಕೊಂಡು ಕೆಲಸ ಮಾಡಕ್ ಹೋಗಲ್ಲ ಅಂತ ಹೇಳ್ತಾ ಇದೆಯಲ್ಲ ನೇತ್ರ, ಅದು ಹೆಂಗ್ ಸರಿಯಾಗುತ್ತೆ? ಹಾಂ,
ಅದ್ ಹೆಂಗ್ ಸರಿಯಾಗುತ್ತೆ ಅಂತ ನಿಮ್ಮ ಅಮ್ಮ ಇನ್ನು ನಿನ್ ತಂಗಿನೂ ಕೇಳ್ರಿ, ಅವರೇನೆ ಬೇಡ ಅಂತ ಹೇಳಿದ್ಮೇಲೆ ನಾನು ಯಾಕೆ ಹೋಗ್ಲಿ? ಹಾ, ನಾನು ಹೋಗಲ್ಲ, ಅಷ್ಟೇನು ಸ್ವಾಭಿಮಾನ ಇಲ್ವಾ ನನಗೆ? ಬೇಡ ಅಂದ್ರೂ ಹೋಗಕ್ಕಿ. ಹಾ, ಅವರಿಬ್ಬರೇ ಮಾಡ್ಕೊಂಬ್ಲಿ, ಗೊತ್ತಾಗುತ್ತೆ. ಬಿಡೋಗಿರಿ, ಏನು ಅವಳಿಲ್ದಿದ್ರೆ ನಮ್ಗೇನು ಮಾಡಕ್ ಬರಲ್ಲ ಅನ್ಕೊಂಡವಳೇನು? ಇನ್ಮೇಲೆ ನಾನೇ ಇರ್ತೀನಿ ಸೂಜಿ ಜೊತೆಗೆ, ಇನ್ನೊಬ್ರನ್ನ ಯಾರನ್ನಾದ್ರೂ ಕರ್ಕೊಂಡು ನಾವೇ ಮಾಡ್ತೀವಿ. ಹಾ, ಅಣ್ಣ, ನಾವೇ ಮಾಡ್ತೀವಿ ಬಿಡ್ರಿ. ಅತ್ತಿಗೆ ಇತ್ತೀಚೆಗಾಲೇನೆ ಅದ್ರಾಗ ಆಸಕ್ತಿನೇ ಇರ್ಲಿಲ್ಲ ಅವ್ರಿಗೆ. ಉಪ್ಪಿನಕಾಯಿ ಮಾಡೋದಾಗ್ಲಿ, ಡಬ್ಬಕ್ಕೆ ಹಾಕೋದಾಗ್ಲಿ, ವ್ಯಾಪಾರ ಮಾಡೋದಾಗ್ಲಿ, ಹೋಗಿ ಅತ್ತ ಅವ್ರ ತಗೆಲ್ಲ ದುಡ್ಡೆಲ್ಲ ಇಸ್ಕೊಂಬರೋದಾಗ್ಲಿ ಎಲ್ಲ ನಾನೇ ಮಾಡ್ತಿದ್ದೆ. ಹಾ ಬಿಡ್ರಿ, ಈಗ ಬರಲ್ಲ ಅಂದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ? ನಾನೇ ಎಲ್ಲ ನಾನು ನೋಡ್ಕೊಂತೀನಿ, ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ.
ಹ್ಞೂ ಸರಿ ಆಯಿತು, ನಿಮ್ಮಿಷ್ಟ, ಏನಾದರೂ ಮಾಡಿರಿ. ಹೋಗಿ ಕಾಪಿ ಕಸ್ಕೊ ಬರೋಗಮ್ಮ ಹೋಗಿ.
ಸರಿ ಆಯ್ತು, ಕುತ್ಕೊಂಡಿರಿ ಇಬ್ರು, ಕಾಸ್ಕೊಂಬತ್ತೀನಿ. ಹಾ, ಅವಳು ಅದೇನ್ ಮಾಡ್ತಾಳೋ ಮಾಡ್ಲಿ.
ಸೂಜಿ, ನೀನೊಬ್ಳಿಗೇನೆ ಎಲ್ಲ ನೋಡ್ಕೊಂಬಕ್ಕಾಗುತ್ತಾ? ವ್ಯವಹಾರನ, ಉಪ್ಪಿನಕಾಯಿ ವ್ಯವಹಾರ ಕೊಟ್ಟು ಬರೋದು, ಆಮೇಲೆ ದುಡ್ಡೆಲ್ಲ ವಸೂಲಿ ಮಾಡೋದು, ಹಾಂ?
ಮಾಡ್ತೀನಿ ಕಣೋ ಅಣ್ಣ, ಮಾಡ್ತೀನಿ ಬಿಡು. ಅದಕ್ಕೆ ಇಲ್ದಿದ್ರೆ ಏನಂತೆ? ಹಾ, ಈಗೆಲ್ಲ ತಿಳ್ಕೊಂಡಿದ್ದೀನಲ್ಲ ನಾನು, ಈಗೆಲ್ಲ ನಾನೇ ನೋಡ್ಕೊಂತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ. ಹಂಗೂ ಏನಾದ್ರೂ ಸಹಾಯ ಬೇಕು ಅಂದ್ರೆ ನಿನಗೆ ಹೇಳ್ತೀನಿ, ನೀನು ಬರುವಂತೆ ಒಂದ್ ದಿವಸ ಕೆಲಸ ಬಿಟ್ಟು.
ಹ್ಞೂ ಸರಿ ಆಯಿತು, ಹಂಗೆ ಮಾಡು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.